ಪ್ರಿಯಾಂಕ್ ಖರ್ಗೆ ಅವರು ಹತ್ತು ಸಲ ಹೇಳುತ್ತಾರೆ, ಗುರು ನಾರಾಯಣ ಗುರು, ಗುರು ನಾರಾಯಣ ಹೇಳ್ತಾರೆ, ನಾರಾಯಣ ಗುರು ಅಂತ ಹೇಳ್ತಾರೆ. ಯಾಕೆ ನಾರಾಯಣ ಗುರುಗಳ ಪುತ್ಥಳಿಯನ್ನ ಬೆಂಗಳೂರಲ್ಲಿ ಮಾಡುವುದಿಲ್ಲ? ಬೇರೆ ಎಲ್ಲ ನೀವು ಮಾಡಿದಿರಲ್ಲ, ಒಬ್ಬರೊಬ್ಬರದ್ದು ಮೂರು ಮೂರು ಮಾಡಿದಿರಿ. ಸೊ ಇದು ಈ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ. ನಾವು ದಡ್ಡರಲ್ಲ, ಈ ಸಮಾಜ ದಡ್ಡರಲ್ಲ. ಅದಕ್ಕೋಸ್ಕರ ಜಿಲ್ಲಾ ನಾನಿವತ್ತು ಮನವಿ ಮಾಡ್ತಾ ಇದ್ದೇನೆ. ಅನಂತರ ಸಚಿವರ ಕಡೆಯಿಂದ ಸ್ಪಂದನೆಗಳೆಲ್ಲ ಬಂದಿಲ್ಲ ಅಂದ್ರೆ ಸಮಾಜ ಬಿಜೆಪಿ ಸರ್ಕಾರ ಇದ್ದಾಗ ಹೇಗೆ ಹೋರಾಟ ಮಾಡಿದ್ರು ಅದಕ್ಕಿಂತ ಹತ್ತು ಪಟ್ಟು ಸರ್ಕಾರ ಮುಖ್ಯವಲ್ಲ. ನಮ್ಮ ಸಮುದಾಯದ ಶಾಸಕರುಗಳು, ನಮ್ಮ ಜಿಲ್ಲಾಧ್ಯಕ್ಷ ಎಲ್ಲ ಮುಂದೆ ಅಲ್ಲಿ ಇಲ್ಲಿ ಪಕ್ಷಗಳಲ್ಲಿ ಇರ್ಬೋದು. ನಮಗೆ ಪಕ್ಷ ಅಲ್ಲ ಮುಖ್ಯ, ನಮ್ಮ ಸಮಾಜ ಮುಖ್ಯ. ಬಿಸಿಲಲ್ಲಿ ನಾವು ನೂರ ಐವತ್ತು ಕಿಲೋಮೀಟರ್ ನಡೆದಿದ್ದೀವಿ. ಅದಕ್ಕೋಸ್ಕರ ಮತ್ತೂ ಕೂಡ ಇನ್ನೊಂದು ಪಾದಯಾತ್ರೆ ಕೂಡ ನಾವು ಸ್ಟಾರ್ಟ್ ಮಾಡೋದಿಲ್ಲ ಅಂತೇನಿಲ್ಲ. ಅದು ಚಿತ್ತಾಪುರ ಕರದಾಳಂದ ನಾನು ಮಾಡಬೇಕಾಗತ್ತೆ ಮತ್ತು ಬೆಂಗಳೂರು ಮತ್ತೆ ನಾನು ಬೀದರಿಂದ ಆಯೋಜನೆ ಮಾಡಿದ್ರು, ಈಗ ಮತ್ತೆ ಚಿತ್ತಾಪುರನೇ ಮಾಡಬೇಕಾದ ಪರಿಸ್ಥಿತಿಗೆನೆ ಬರಬೇಕಾಗುತ್ತೆ. ಅದಕ್ಕೆ ಎಲ್ಲರೂ ಕೂಡ ಇದಕ್ಕೆ ಸಹಕಾರವನ್ನ ಮಾಡಿ ಅಂತ ಮನವಿ ಮಾಡ್ತೇನೆ. ಮಾಧ್ಯಮದ ಮಿತ್ರರು, ಈ ಒಂದು ಮೊದಲನೇದು ನನ್ನ ಶ್ರೀಮಠದ ಕಾರ್ಯಕ್ರಮದಲ್ಲಿ
ಆ ನಿಯೋಗದ ಡಿಮ್ಯಾಂಡ್ ಏನು ಸರ್? ಮೇನ್ ಡಿಮ್ಯಾಂಡ್ ನಿಯೋಗನ ಕರ್ಕೊಂಡು ಹೋಗ್ಬೇಕಾದ್ರೆ ಡಿಮ್ಯಾಂಡ್ ಏನು?
ಯಾವುದು ಆ ಮೇನ್ ಮೇನ್ ಆ ಮೇನ್ ಆಗಿರ್ತಕ್ಕಂಥದ್ದು ಹಿಂದಿನ ಸರ್ಕಾರ ಘೋಷಣೆ ಮಾಡಿದ ನಾರಾಯಣ ಬ್ರಹ್ಮಶ್ರೀ ನಾರಾಯಣ ಗುರು ಈಡಿಗ ನಿಗಮಕ್ಕೆ ಐನೂರು ಕೋಟಿ ಹಣೆಯನ್ನ ಕೊಡಬೇಕು ಅಂತಕ್ಕಂಥದ್ದು ಮೊದಲನೇ ಬೇಡಿಕೆ, ಮೊದಲನೇ ಬೇಡಿಕೆ.
ಐನೂರು ಕೋಟಿ, ಐನೂರು ಕೋಟಿ.
ಎರಡನೇದು, ನಮ್ಮ ಕುಲಕಸಬು ನಿಂದೋಗಿದೆ. ಈಗ ರೋ ಮೆಟೀರಿಯಲ್ ಗಿಡಗಳು ನಮಗಿಲ್ಲ, ಅದ ಸೇಂದಿ ವಾಪಸ್ ಕೊಡಕ್ಕಾಗಲ್ಲ. ಅದಕ್ಕೆ ನೀರ ಸಂಪೂರ್ಣವಾಗಿ ನಿಗಮ ಮಾಡಿಕೊಂಡು ನಮ್ಮ ಸಮುದಾಯಕ್ಕೆ ಅನುಕೂಲವಾಗಿರ್ತಕ್ಕಂಥ ಒಂದು ಎರಡೆರಡು ಎಕರೆ ಜಾಗ ಯಾರು ಕಸಬನ್ನ ಕಳೆದುಕೊಂಡಿದೆಯೋ ಅವ್ರಿಗೆಲ್ಲ ಎರಡು ಎಕರೆ ಜಮೀನನ್ನು ಕೊಡಿ ಅಂತಕ್ಕಂಥದ್ದು ಕೂಡ ಮನವಿ ನಾವು ಕೊಟ್ಟಿದ್ದೀವಿ. ಎರಡನೇ ಬೇಡಿಕೆ. ಮೂರನೇದು, ಹಿಂದಿನೇ ಸರ್ಕಾರ ಘೋಷಣೆ ಮಾಡಿದ ಕುಲಶಾಸ್ತ್ರ ಅಧ್ಯಯನಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಘೋಷಣೆ ಮಾಡಿ ಮೈಸೂರಲ್ಲಿರ್ತಕ್ಕಂಥ ಒಂದು ಬುಡಕಟ್ಟು ಸಂಸ್ಥೆಗೆ ಕೊಟ್ಟಿದ್ದಾರೆ ಕುಲಶಾಸ್ತ್ರ ಅಧ್ಯಯನ ಮಾಡಿ ಅಂತ. ನಾವು ಈಡಿಗ ಸಮುದಾಯ ಎಸ್ ಟಿ ಮೀಸಲಾತಿಗೆ ಹೋಗಲೇಬೇಕು ಅಂತಕ್ಕಂಥದ್ದು ನಮ್ಮ ಹೋರಾಟ ಇದೆ. ಎಸ್ ಟಿ ಮೀಸಲಾತಿ ಶೆಡ್ಯೂಲ್ಡ್ ಟ್ರೈಬಿಗೆ ಹೋಗಬೇಕು ಅಂತಕ್ಕಂಥದ್ದು. ಅದಕ್ಕೆ ಕುಲಶಾಸ್ತ್ರ ಅಧ್ಯಯನವನ್ನ ಪ್ರಾರಂಭ ಮಾಡಿ ಮುಗಿಸಿದ ಮೇಲೆ ಅವರು ಕೇಂದ್ರಕ್ಕೆ ಶುಭ ರೆಕಮೆಂಡ್ ಮಾಡಬೇಕಾಗುತ್ತೆ. ಅದು ನಮ್ಮ ಬೇಡಿಕೆ ಇದೆ. ನಾರಾಯಣ ಗುರುಗಳ ಪುತ್ಥಳಿಯನ್ನ ಬೆಂಗಳೂರಲ್ಲಿ ರಾಜಧಾನಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಇದೆ. ಅದೇ ರೀತಿಯಲ್ಲಿ ಹನ್ನೆರಡನೇ ಶತಮಾನದ ಅನುಭವ ಮಂಟಪದ ಹೆಂಡದ ಮಾರಯ್ಯನ ಜಯಂತಿ ಸರ್ಕಾರ ಆಚರಿಸಬೇಕು ಅಂತಕ್ಕಂಥದ್ದು ನಮ್ಮ ಇದೆ. ನಾರಾಯಣ ಗುರು ಅಧ್ಯಯನ ಪೀಠವನ್ನೇ ರಾಜ್ಯದ ಎಲ್ಲಾ ವಿಶ್ವವಿದ್ಯಾಲಯಗಳಲ್ಲಿ ನಾರಾಯಣ ಗುರುಗಳ ಅಧ್ಯಯನ ಪೀಠವನ್ನೇ ಮಾಡಬೇಕು ಅಂತ ಇದೆ. ಮಂಗಳೂರಿನ ಕೋಡಿ ಚೆನ್ನಯ್ಯ ಕೋಡಿ ಚೆನ್ನಯ್ಯ ಆ ಪ್ರಾಧಿಕಾರವನ್ನೇ ಮಾಡಬೇಕು ಅಂತ ನಾವು ಹೇಳಿದ್ದೇವೆ.